ನಾನಿವತ್ತು ಅಕ್ಕಿಯಿಂದ ಸೂಪರಾಗಿರುವಂತಹ ಕ್ರೀಮಿ ಕಸ್ಟರ್ಡ್ ಖೀರನ್ನು ಮಾಡ್ತಾಯಿದ್ದೀನಿ. ಎಲ್ಲರಿಗೂ ನಮಸ್ಕಾರ. Aahar Siri ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಒಂದು ಸಲ ಮಾಡಿಕೊಂಡು ತಿನ್ನಿ, ಯಾವತ್ತೂ ನೀವು ಇದನ್ನು ಮರೆಯಲ್ಲ. ಮನೆಯಲ್ಲಿ ಇರುವಂತಹ ಕೆಲವೇ ಕೆಲವು ಸಾಮಗ್ರಿಗಳಿಂದ ನಾವು ಈ ಖೀರನ್ನು ಒಂದು 20 ನಿಮಿಷದಲ್ಲಿ ಸುಲಭವಾಗಿ ಮಾಡ್ಕೋಬೋದು. ಹಾಗಿದ್ರೆ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಇಲ್ಲಿ ಗ್ಯಾಸ್ ಮೇಲೆ ಪಾತ್ರೆ ಇಟ್ಕೊಂಡಿದ್ದೀನಿ. ಅದರಲ್ಲಿ ಒಂದು ಚಹಾ ಕುಡಿಯೋ ಲೋಟದಿಂದ ಒಂದು ಲೋಟದಷ್ಟು ಇಲ್ಲಿ ಅಕ್ಕಿ ಹಾಕಿದ್ದೀನಿ. ನೀವು ಯಾವ ಅಕ್ಕಿ ಬೇಕಾದರೂ ತೊಗೋಬಹುದು. ಅದನ್ನು ತಗೊಂಡು ಒಂದು ಸ್ವಲ್ಪ ನಾವು ಇದನ್ನು ಅಕ್ಕಿ ಹುರಿಬೇಕು. ಮೀಡಿಯಮ್ ಉರಿಯಲ್ಲಿ ಇಟ್ಟು ಇದನ್ನು ಹುರ್ಕೊಳ್ಳಿ. ಒಂದು 2 ನಿಮಿಷ ಹುರಿದಾದ ನಂತರ ಇವಾಗ ನೋಡಿ ಇಲ್ಲಿ ಹುರಿದಾಗಿದೆ. ಈಗ ಇದನ್ನು ಒಂದು ಪ್ಲೇಟ್ನಲ್ಲಿ ತೆಗೆದು ತೊಳಿಬೇಕು ಇದನ್ನು. ಇಲ್ಲಿ ಅದೇ ಪಾತ್ರೆಗೆ ನಾನು ಇಲ್ಲಿ 1 ಲೀಟರ್ನಷ್ಟು ಹಾಲು ಹಾಕ್ತಾಯಿದ್ದೀನಿ. ಮೊದಲಿಗೆ 3/4 ಲೀಟರಷ್ಟು ಇಲ್ಲಿ ನಾನು ಹಾಲು ಹಾಕ್ತಾಯಿದ್ದೀನಿ. ಈಗ ಹಾಲು ಬಿಸಿ ಆದಮೇಲೆ ನಾವೇನು ಅಕ್ಕಿ ಹುರಿದಿಟ್ಟಿದ್ವಲ್ಲ ಅದನ್ನು 2 ಸಲ ತೊಳೆದು ಇಲ್ಲಿ ಅಕ್ಕಿಯನ್ನು ಹಾಕ್ತಾಯಿದ್ದೀನಿ. ಹಾಕಿ ಇದನ್ನು ನಾವು ಚೆನ್ನಾಗಿ ಕುದಿಸಬೇಕು, ಹಾಲಿನಲ್ಲಿ ಕುದಿಸಬೇಕು. ಇದು ಕುದಿಸಬೇಕಾದ್ರೆ ನಾವು ಇದರಲ್ಲಿ ಒಂದು ಏಲಕ್ಕಿ, ಲವಂಗ, ಸೋಂಪು ಇದನ್ನೆಲ್ಲ ನೀವು ಹಾಕಬಹುದು. ಇಲ್ಲಿ ನಾನು ಮರೆತಿದ್ದೆ ಹಾಕಲಿಕ್ಕೆ, ನೀವು ಇದನ್ನು ಹಾಕಿ. ಇಲ್ಲಿ ನಾನು ಗೋಡಂಬಿ ಮತ್ತು ಬಾದಾಮಿ ತೊಗೊಂಡಿದ್ದೀನಿ. ಇದನ್ನು ಸ್ವಲ್ಪ ಚಿಕ್ಕ ಚಿಕ್ಕ ಪೀಸ್ ಪೀಸ್ ಮಾಡಿ ಕಟ್ ಮಾಡಿ ತೊಗೊಳ್ಳೋಣ. ನಿಮ್ಮ ಇಷ್ಟದ ಪ್ರಕಾರ ನೀವು ಯಾವ ಡ್ರೈ ಫ್ರೂಟ್ಸ್ ಬೇಕಾದರೂ ಇದರಲ್ಲಿ ನೀವು ಹಾಕಬಹುದು. ಇವಾಗ ಇಲ್ಲಿ ಚಿಕ್ಕದಾಗಿ ನಾನು ಕಟ್ ಮಾಡಿ ತೊಗೊಂಡಿದ್ದೀನಿ. ಹಾಗೆಯೇ ಇಲ್ಲಿ ಒಣ ದ್ರಾಕ್ಷಿಯನ್ನು ಕೂಡ ನಾನು ತೊಳೆದು ಒಣ ಬಟ್ಟೆಯಿಂದ ಒರೆಸಿ ತೊಗೊಂಡಿದ್ದೀನಿ. ಈಗ ಇಲ್ಲಿ ನೋಡಿ ಗ್ಯಾಸ್ ಮೇಲೆ ಇಲ್ಲಿ ಅನ್ನ ಬೆಂದಿದೆ, ಇನ್ನೂ ಸ್ವಲ್ಪ ಬೇಯಬೇಕು ಇದು.
ಮತ್ತು ಸ್ವಲ್ಪ ನಿಮಗೆ ಬೇಕು ಅನಿಸಿದರೆ ಹಾಲು ಅಥವಾ ನೀರನ್ನು ಕೂಡ ಹಾಕಿ ಇಲ್ಲಿ ನೀವು ಬೇಯಿಸ್ಕೋಬಹುದು.
ಈಗ ಇದರಲ್ಲಿ ಮತ್ತೆ ಸ್ವಲ್ಪ ನಾನು ಇಲ್ಲಿ ಹಾಲು ಹಾಕ್ತಾಯಿದ್ದೀನಿ. ಅಂದರೆ ನಾವು ಇಷ್ಟು ಮಾಡಲಿಕ್ಕೆ 1 ಲೀಟ್ರ್ ನಮಗೆ ಹಾಲು ಬೇಕು. ನಿಮ್ಮ ಹತ್ರ ಹಾಲು ಹೆಚ್ಚು ಇಲ್ಲ ಅಂದರೆ ನೀವು ಅರ್ಧ ಲೀಟ್ರ್ ಹಾಲು ಅರ್ಧ ಲೀಟ್ರ್ ನೀರು ಕೂಡ ಮಾಡಿ ನೀವು ಇದನ್ನು ಮಾಡ್ಕೋಬಹುದು. ಆದರೆ ಹಾಲಿನಲ್ಲೇ ಮಾಡಿದರೆ ಕ್ರಿಮಿಯಾಗಿ ತುಂಬ ಚೆನ್ನಾಗಿ ಖೀರ್ ಆಗುತ್ತೆ. ಇದರಲ್ಲಿ ನಾನು ಕಾಲು ಲೋಟದಷ್ಟು, ಅದೇ ಲೋಟದಿಂದ ಕಾಲು ಲೋಟದಷ್ಟು ಇಲ್ಲಿ ಸಕ್ಕರೆ ಹಾಕಿದ್ದೀನಿ. ಸಕ್ಕರೆ ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ಮತ್ತು ಸ್ವಲ್ಪ ಹೊತ್ತು ಕುದಿಲಿಕ್ಕೆ ಬಿಡಿ, ಒಂದು 5 ನಿಮಿಷ ಕುದಿಲಿಕ್ಕೆ ಬಿಡಿ. ಈಗ ಇನ್ನೊಂದು ಕಡೆ ಇಲ್ಲಿ ಒಂದು ಪ್ಯಾನ್ನಲ್ಲಿ ನಾನು ತುಪ್ಪ ಹಾಕ್ತಾಯಿದ್ದೀನಿ. 2 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕಿ, ತುಪ್ಪ ಬಿಸಿ ಆದಮೇಲೆ ಈ ಡ್ರೈ ಫ್ರೂಟ್ಸ್ ಎಲ್ಲ ನಾವು ಹುರಿಬೇಕು. ಇದರಲ್ಲಿ ಮೊದಲಿಗೆ ಬಾದಾಮಿ ಹಾಕಿದ್ದೀನಿ, ನಂತರ ಗೋಡಂಬಿ ಹಾಕಿ ಇದನ್ನು ಸ್ವಲ್ಪ ಹುರ್ಕೊಳ್ತೀನಿ. ಇದು ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ಇದರಲ್ಲಿ ನಾನು ಈಗ ದ್ರಾಕ್ಷಿಯನ್ನು ಹಾಕ್ತಾಯಿದ್ದೀನಿ. ದ್ರಾಕ್ಷಿ ದಪ್ಪ ಆಗುವವರೆಗೂ ಹುರ್ಕೋಬೇಕು.
ಇವಾಗ ಇಲ್ಲಿ ದ್ರಾಕ್ಷಿ ದಪ್ಪ ಆಗಿದೆ. ಈಗ ಗ್ಯಾಸನ್ನು ಆಫ್ ಮಾಡಿಬಿಡಿ. ಇವಾಗ ಇಲ್ಲಿ ನೋಡಿ, ದ್ರಾಕ್ಷಿ ದಪ್ಪ ಆಗಿದೆ. ಈಗ ಇದನ್ನು ಪಕ್ಕಕ್ಕೆ ಇಡೋಣ. ಈಗ ಇಲ್ಲಿ ನಾನು ಕಸ್ಟರ್ಡ್ 1 ಟೇಬಲ್ ಸ್ಪೂನಷ್ಟು ತೊಗೊಂಡಿದ್ದೀನಿ. ನಾನು ಮೊದಲೇ ಮರ್ತಿದ್ದೆ ಅಂತ ಹೇಳಿದ್ದೆಲ್ಲ, ಸೊಂಪು ಏಲಕ್ಕಿ ಎಲ್ಲ ಹಾಕೋದು. ಇವಾಗ ಇಲ್ಲಿ ಹಾಕ್ತಾಯಿದ್ದೆ ನಾನು ಏಲಕ್ಕಿ ಪೌಡರನ್ನು ಹಾಕಿದ್ದೀನಿ. ನೀವು ಬೇಕಿದ್ದರೆ ಏಲಕ್ಕಿಯನ್ನು ಹಾಕಿ ಕುದಿಸ್ಕೋಬೋದು. ಸೊಂಪು, ಏಲಕ್ಕಿ ಪೌಡರ್ ಮತ್ತು ಲವಂಗನ ಹಾಕಿದ್ದೀನಿ ನಾನು. ಇದು ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ. ನಾವು ಯಾವಾಗ ಅಕ್ಕಿ ಹಾಕ್ತೀವಿ ನೋಡಿ, ಆವಾಗಲೇ ಹಾಕಬೇಕು. ಅದು ಫ್ಲೇವರ್ ಎಲ್ಲ ಬಿಟ್ಕೊಂಡು ತುಂಬ ಚೆನ್ನಾಗಿ ಫ್ಲೇವರ್ ಬರುತ್ತೆ ಈ ಖೀರಿಗೆ. ಈಗ ಅನ್ನ ಬೆಂದಿದೆ. ಇವಾಗ ನಾನು ಅರ್ಧ ಲೋಟದಷ್ಟು ಹಾಲಿನಲ್ಲಿ ಕಸ್ಟರ್ಡನ್ನು 1 ಟೇಬಲ್ ಸ್ಪೂನಷ್ಟು ಕಸ್ಟರ್ಡ್ ಹಾಕಿ ಇಲ್ಲಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಮಿಕ್ಸ್ ಮಾಡಿ ಸ್ವಲ್ಪ ಇದನ್ನು ಕುದಿಸ್ಕೊಳ್ಳಿ. ಯಾರಾದರೂ ಮನೆಗೆ ಗೆಸ್ಟ್ ಬಂದಾಗ ತಕ್ಷಣಕ್ಕೆ ನಮಗೆ ಏನು ಮಾಡಬೇಕಂತ ಗೊತ್ತಾಗಲ್ಲ, ಅಂಥ ಸಮಯದಲ್ಲಿ ನಾವು ಈ ಖೀರನ್ನು ಮಾಡಿದರೆ ತುಂಬ ಚೆನ್ನಾಗಿರುತ್ತೆ ಮತ್ತು ಗೆಸ್ಟ್ ಕೂಡ ಖುಷಿಯಾಗಿ ಹೋಗ್ತಾರೆ. ಹುರಿದಿಟ್ಟಿರೋ ಡ್ರೈ ಫ್ರೂಟ್ಸನ್ನ ಇಲ್ಲಿ ಹಾಕ್ತಾಯಿದ್ದೀನಿ. ಹಾಕಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಇಲ್ಲಿ ಕ್ರೀಮಿ ಕಸ್ಟರ್ಡ್ kheer ರೆಡಿಯಾಗಿದೆ. ಈಗ ಇಲ್ಲಿ ಸರ್ವಿಂಗ್ ಬೌಲ್ನಲ್ಲಿ ನಾನು ಸರ್ವ್ ಮಾಡ್ತಾಯಿದ್ದೀನಿ. ಇದುವರೆಗೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಲೈಕ್ ಮಾಡಿ ಮತ್ತು ಶೇರ್ ಕೂಡ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.